ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಇಂಗ್ಲೀಷ್ನಲ್ಲಿ ತುಂಬ ಮುಖ್ಯವಾಗಿರುವಂತಹ ಪ್ರಶ್ನೆಗಳು ಯಾವುದು, ಯಾವುದನ್ನೆಲ್ಲ ಓದ್ಕೊಳ್ಳೇಬೇಕು, ಹಾಗೆಯೇ ಯಾವುದನ್ನು ನಾವು ಅದರ ಒಂದು ಸಂದರ್ಭ ಸ್ವಾರಸ್ಯವನ್ನು ತಿಳ್ಕೊಳ್ಬೇಕು, ಅದನ್ನೆಲ್ಲವನ್ನು ಕೂಡ ನೋಡಿಕೊಳ್ಳುವ. ನಾನು ಈಗಾಗಲೇ ಅದರ ವಿವರಣೆಯನ್ನು, ಪದ್ಯದ್ದು ನಾಟಕದ್ದು ವಿವರಣೆಯನ್ನು ಬೇರೆ ವಿಡಿಯೋದಲ್ಲಿ ಹಾಕಿದ್ದೇನೆ. ಹಳೆಯ ವಿಡಿಯೋವನ್ನು ನೋಡ್ಕೊಳ್ಳಿ, ಪ್ಲೇಲಿಸ್ಟಲ್ಲಿದೆ. ಹಾಗೆ ಸಾರಾಂಶ ಪೋಸ್ಟಲ್ಲಿ ಕೂಡ ಹಾಕಿದ್ದೇನೆ, ಅದನ್ನು ಕೂಡ ನೋಡ್ಕೊಳ್ಳಿ ಸ್ನೇಹಿತರೆ. ಈ ಪೊಯೆಟ್ರಿ ಭಾಗವನ್ನು ನಾನು ಹೇಳೋದಾದರೆ ಎಲ್ಲ ಪದ್ಯ ಕೂಡ ತುಂಬಾ ಇಂಪಾರ್ಟೆಂಟ್. ನೀವು ಇದರಲ್ಲಿ ಇರುವಂಥದ್ದು ಆರೇ ಪದ್ಯ. ಈ ಆರು ಪದ್ಯವನ್ನು ಸರಿಯಾಗಿ ಅದರ ಸಾರಾಂಶವನ್ನು ತಿಳ್ಕೊಳ್ಳಿ. ಈಗ ತುಂಬ ಜನರಿಗೆ ಇಂಗ್ಲೀಷ್ ಕಷ್ಟ ಅಂತ ಅನ್ನಿಸ್ತದೆ, ಇಂಗ್ಲೀಷ್ ಅರ್ಥ ಆಗ್ತಾ ಇಲ್ಲ, ಇಂಗ್ಲೀಷ್ ಬರೀಲಿಕ್ಕೆ ಆಗೋದಿಲ್ಲ ಅಂತ ಇದ್ದವರು ನೀವು ಸ್ವಲ್ಪ ಇದನ್ನು ಪ್ರಯತ್ನ ಮಾಡಲೇಬೇಕಾಗ್ತದೆ ಸ್ನೇಹಿತರೆ. ಯಾಕಂದರೆ ನಾವು ಕೆ ಎಸ್ ಒ ಯುನಲ್ಲಿ ಪದವಿಗಾಗಿ ನಾವು ಸೇರಿದಾಗ ಪ್ರ ಪ್ರಥಮ ವರ್ಷ ಹಾಗೆ ದ್ವಿತೀಯ ವರ್ಷ ಎರಡು ವರ್ಷ ಕೂಡ ನಮಗೆ ಇಂಗ್ಲೀಷ್ ಕಡ್ಡಾಯವಾಗಿರುವಂಥದ್ದು, ಇಂಗ್ಲೀಷ್ ಮತ್ತು ಕನ್ನಡ ಕಡ್ಡಾಯವಾಗಿರುವಂಥ ವಿಷಯ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಇದನ್ನು ಪಾಸ್ ಮಾಡಿಕೊಳ್ಳೇಬೇಕು. ಇದು ಪಾಸ್ ಮಾಡಿದರೆ ಮಾತ್ರ ನಮಗೆ ಪದವಿ ಸಿಗುವಂಥದ್ದು. ಆದ್ದರಿಂದ ಎಷ್ಟೇ ಕಷ್ಟ ಆದರೂ ಕೂಡ ನಾವು ಅದನ್ನು ಹೇಗಾದರೂ ಮಾಡಿ ಪಾಸ್ ಮಾಡಲೇಬೇಕು. ತುಂಬ ಕಷ್ಟ ಏನೂ ಇಲ್ಲ, ನಾವು ಅರ್ಥ ಮಾಡಿಕೊಂಡು ಒಂದೆರಡು ಬಾರಿ ಸ್ವಲ್ಪ ಪ್ರಯತ್ನ ಮಾಡಿ ಕಲಿತ್ರೆ ಇಂಗ್ಲೀಷ್ ಕೂಡ ಸುಮ್ ತುಂಬ ಸುಲಭನೇ ಇದೆ. ಪಾಸಾಗಬೇಕು ಅಂತಾದಾಗ ನಾವು ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕಾಗ್ತದೆ. ಹೇಗೆ ಮಾಡುವಂಥದ್ದು, ಇಂಗ್ಲೀಷ್ನಲ್ಲಿ ಪಾಸಾಗಲಿಕ್ಕೆ ಯಾವ ರೀತಿ ಪ್ರಯತ್ನ ಮಾಡಬೇಕು ಅಂತ ಹೇಳಿ ನನ್ನ ಹತ್ರ ನಾನು ಹೇಳುವ ಪ್ರಕಾರ ಸಮ್ಮರಿಯನ್ನು ಮೊದಲಿಗೆ ಕನ್ನಡದಲ್ಲಿ ಸರಿಯಾಗಿ ಕಲ್ತುಕೊಳ್ಳಿ ಸ್ನೇಹಿತರೆ. ನಿಮಗೆ ಆ ಪದ್ಯದ ಬಗ್ಗೆ ಸರಿಯಾಗಿ ನಿಮ್ಮ ಮನಸ್ಸಲ್ಲಿ ಅದರ ಅರ್ಥ ನಿಮ್ಮ ತಲೆಯೊಳಗೆ ಕೂತ್ಕೊಳ್ಬೇಕು. ಆವಾಗ ಆ ಇಂಗ್ಲೀಷ್ನಲ್ಲಿ ಬರೀಲಿಕ್ಕೂ ಕೂಡ ನಮಗೆ ಸುಲಭ ಆಗ್ತಾ ಹೋಗ್ತದೆ. ಒಮ್ಮೆ ನಾವು ಕನ್ನಡದಲ್ಲಿ ಅದರ ಸಾರಾಂಶವನ್ನು ಸರಿಯಾಗಿ ಕಲಿತ ನಂತರ ಇಂಗ್ಲೀಷ್ನ ಸಾರಾಂಶವನ್ನು ಕಲಿತಾ ಹೋಗುವಂಥದ್ದು. ಬಾಯಿಪಾಠ ಮಾಡಿ ಆದರೂ ಕಲೀರಿ, ಎರಡು ಮೂರು ಸಲ ಬರೆದಾದರೂ ಕಲೀರಿ, ಆದರೆ ಪದ್ಯದ ಆರು ಪದ್ಯದ ಸಾರಾಂಶವನ್ನು ಕೂಡ ಸರಿಯಾಗಿ ಕಲ್ತ್ಕೊಳ್ಳಿ. ಇಷ್ಟು ಕಲ್ತ್ಕೊಂಡ್ರೆ ಅವರು ಯಾವುದೇ ಪ್ರಶ್ನೆಯನ್ನು ಕೇಳಿ, ಸಾರಾಂಶದಲ್ಲಿ ಸ್ವ ಸಂದರ್ಭ ಸ್ವಾರಸ್ಯಕ್ಕೆ ಆಗಿರ್ಬೋದು ಅಥವಾ ಪ್ರಶ್ನೋತ್ತರಕ್ಕಾಗಿರ್ಬೋದು, ಈ ಪದ್ಯಗಳಿಂದ ಅವರು ಯಾವುದೇ ಪ್ರಶ್ನೆಯನ್ನು ಕೇಳಿದರೆ ಆ ಸಂಪೂರ್ಣ ಸಾರಾಂಶವನ್ನೇ ಬರಿತಾ ಹೋಗಿ, ಬೇರೇನು ನೀವು ಚಿಂತೆ ಮಾಡಬೇಡಿ. ಇಷ್ಟು ಮಾಡಿದರೆ ಪ್ರತಿಯೊಬ್ಬರು ಆರಾಮದಲ್ಲಿ ಪಾಸಾಗ್ತೀರಾ, ಯಾವುದೇ ಚಿಂತೆ ಬೇಡ. ಗ್ರಾಮರ್ ಬಗ್ಗೆ ತಲೆ ಕೆಸಿ ತಲೆ ಕೆಡಿಸಿಕೊಳ್ಬೇಡಿ, ಗ್ರಾಮರ್ನ ಚಿಂತೆಯನ್ನು ಬಿಡಿ. ಕೆಲವೊಂದು ಗ್ರಾಮರ್ಗಳನ್ನು ಸರಿಯಾಗಿ ಕಲಿತುಕೊಳ್ಳಿ. ಗ್ರಾಮರ್ ಭಾಗದಲ್ಲಿ ನಾವು ನೋಡಿದರೆ ಯಾವುದನ್ನು ಅವ್ರು ಕೊಡ್ತಾರೆ ಎನ್ನುವಂಥದ್ದೇ ನಮಗೆ ಗೊತ್ತಿರೋದಿಲ್ಲ ಅಲ್ವಾ? ಕೆಲವೊಂದು ಈಗ ಪ್ರಬಂಧ ಬರೆಯುವಂಥದ್ದೆಲ್ಲ ಅವರು ಕೊಡ್ತಾರೆ ಅಂತ ಹೇಳ್ಕೊಳ್ಳುವ, ಯಾವ ಟಾಪಿಕನ್ನು ಕೊಡ್ತಾರೆ ಅಂತ ನಮಗೆ ಖಂಡಿತವಾಗಿ ಗೊತ್ತಿರೋದಿಲ್ಲ. ಅವರು ಬೇರೆ ಬೇರೆ ಪ್ರಶ್ನೆ ಪತ್ರಿಕೆಗೆ ಬೇರೆ ಬೇರೆ ಟಾಪಿಕನ್ನು ಕೊಟ್ಟಿರ್ತಾರೆ. ಆದರೆ ಅದನ್ನು ಕೂಡ ಯಾವ ರೀತಿ ಓದಬೇಕು ಎನ್ನುವಂಥ ಒಂದು ಟ್ರಿಕ್ಸನ್ನು, ಟಿಪ್ಸನ್ನು ನಿಮಗೆ ನಾನು ಖಂಡಿತವಾಗಿ ತಿಳಿಸ್ಕೊಡ್ತೇನೆ. ಆ ರೀತಿಯಾಗಿ ಮಾಡಿಕೊಳ್ಳಿ. ನಾನು ಹೇಳಿದ ರೀತಿಯಲ್ಲಿ ನೀವು ಮಾಡ್ತಾ ಹೋದರೆ ನೂರಕ್ಕೆ ನೂರು ಪರ್ಸೆಂಟ್ ನೀವು ಪಾಸ್ ಆಗ್ತೀರ, ಏನು ಚಿಂತೆ ಬೇಡ. ಪದ್ಯದಲ್ಲಿ ಈ ಕೆಲಸವನ್ನು ಮಾಡಬೇಕು. ಇದರಲ್ಲಿ ಯಾವುದು ಇಂಪಾರ್ಟೆಂಟ್ ಅಂತ ಕೇಳಿದರೆ ಆರು ಕೂಡ ಇಂಪಾರ್ಟೆಂಟ್, ಆರು ಕೂಡ ಮುಖ್ಯವಾದ ಪ್ರಶ್ನೆಗಳು. ಯಾಕೆಂದರೆ ಈ ಆರರಲ್ಲಿ ಮೂರು ಪದ್ಯಗಳಿಂದ ಪ್ರಶ್ನೋತ್ತರಗಳನ್ನು ಕೇಳ್ತಾರೆ, ಮೂರು ಪದ್ಯಗಳಿಂದ ಸಂದರ್ಭ ಸ್ವಾರಸ್ಯಗಳು ಬರ್ತದೆ. ಆವಾಗ ನೀವೇನು ಮಾಡಬೇಕು? ಈ ಆರು ಪದ್ಯವನ್ನು ಕೂಡ ಸಾರಾಂಶವನ್ನು ಕಲಿತು ಆ ಸಾರಾಂಶವನ್ನೇ ಸಂಪೂರ್ಣವಾಗಿ ಬರೆದರೆ ಮುಗ್ದೋಯ್ತು. ಅಂಕಕ್ಕೆ ಅಂಕವೂ ಸಿಕ್ಕಿತು, ಓದಿದಾಗ್ಯೂ ಕೂಡ ಆಯಿತು, ಕಲ್ತಾಗೆ ಆಯಿತು, ಎಲ್ಲದೂ ಕೂಡ ಆಯಿತು. ಆದ ಕಾರಣ ಪೊಯೆಟ್ರಿಯನ್ನು ಸ್ಕಿಪ್ ಮಾಡಬೇಡಿ. ಪೊಯೆಟ್ರಿ ಭಾಗದ ಆರು ಪೊಯೆಟ್ರಿಯನ್ನು ಕಲಿತುಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನಾನು ಅದರ ಸಾರಾಂಶವನ್ನು ಕನ್ನಡದ ಜೊತೆಗೆ ಇಂಗ್ಲೀಷನ್ನು ಕೂಡ ಸ್ವಲ್ಪ ಶಾರ್ಟಾಗಿ ಸ್ವೀಟಾಗಿ ನಿಮಗೆ ತಿಳಿಸ್ಕೊಡ್ತೇನೆ. ಇವತ್ತಿಗೆ ನಾನು ಯಾವುದು ಓದಲೇಬೇಕಾಗಿರುವಂಥದ್ದು ಅಂತ ಹೇಳುವಂಥದ್ದು. ಇದಾದ ನಂತರ ನಾವು ನೋಡುವಂಥದ್ದು ಪಾಠದ ಭಾಗ. ಪಾಠದ ಭಾಗದಲ್ಲಿ ಎಲ್ಲ ಓದಬೇಕು ಅಂತ ಇಲ್ಲ, ತುಂಬಾ ಮುಖ್ಯವಾಗಿರುವಂಥದ್ದು. ಒಟ್ಟು ಆರು ಆರು ಪಾಠಗಳಿದೆ. ಅದರಲ್ಲಿ ಮೂರು ಪಾಠಗಳನ್ನು ಓದಲೇಬೇಕು ಸ್ನೇಹಿತರೆ. ಯಾವ ಪಾಠವನ್ನು ಓದಬೇಕು? ಲೇಡೀಸ್ ಹೆಡ್ ಡ್ರೆಸ್ಸಸ್, ಜೋಸೆಫ್ ಎಡಿಸನ್ ಅವರ ಲೇಡೀಸ್ ಹೆಡ್ ಡ್ರೆಸ್ಸಸ್ ಓದಲೇಬೇಕಾಗಿರುವಂತಹ ಪಾಠ. ನೆಕ್ಲೆಸ್, ನೆಕ್ಲೆಸ್ ಕೂಡ ಹಾಗೆ ಓದಲೇಬೇಕಾಗಿರುವಂತಹ ಪಾಠ. ಇನ್ನು ಗಲಿವರ್ ಟ್ರಾವೆಲ್, ಗಲಿವರ್ ಟ್ರಾವೆಲ್ಸ್ ಕೂಡ ಹಾಗೆ, ಅದು ಕೂಡ ತುಂಬಾ ಇಂಪಾರ್ಟೆಂಟ್. ಮೂರು ಪಾಠಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಇನ್ನು ಇದಾದ ನಂತರ ಬರುವಂಥದ್ದು ಒಂದು ನಾಟಕ, ಒಂದು ಕಾದಂಬರಿ ಹೇಳ್ಬೋದು, ನಾಟಕ ಹೇಳ್ಬೋದು. ಅದು ಯಾವುದದು? ಮೂರನೇ ಭಾಗದಲ್ಲಿದೆ, ಬ್ಲಾಕ್ ಮೂರರಲ್ಲಿ. ಇದು ಕೂಡ ಹಾಗೆ ಬ್ಲಾಕ್ ಮೂರು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ block guide, the guide R K ನಾರಾಯಣವನು ಬರೆದಿರುವಂತಹ ಒಂದು ನಾಟಕ. ಈ ನಾಟಕವನ್ನು ಅಥವಾ ಈ ಒಂದು ಕಥೆಯನ್ನು, ಇದನ್ನು ಕೂಡ ಹಾಗೆ ಕನ್ನಡದಲ್ಲಿ ಸರಿಯಾಗಿ ತಿಳ್ಕೊಳ್ಬೇಕು ಕಥೆಯನ್ನು. ಅದಾದ ನಂತರ ಇಂಗ್ಲೀಷ್ನಲ್ಲಿ ಸ್ವಲ್ಪ ಸ್ವಲ್ಪ ಸೇರಿಸಿ ಸೇರಿಸಿ ಅದನ್ನು ಬರಿತಾ ಹೋಗುವಂಥ ಕೆಲಸವನ್ನು ಮಾಡಬೇಕು. ಪಾಯಿಂಟ್ಸನ್ನು ಹಾಕ್ಕೊಳ್ಳಿ. ಇಲ್ಲಿ the guide R K Narayana ಬರೆದಿರುವಂತಹ ಒಂದು ನಾಟಕದಲ್ಲಿ, ಕಾದಂಬರಿಯಲ್ಲಿ ನಾವು ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಸಮ್ಮರಿಯನ್ನು ಮಾಡಿಕೊಳ್ಳಬೇಕು.
ಕೊನೆಯದಾಗಿರುವಂಥದ್ದು ಗ್ರಾಮರ್ ಭಾಗ. ನಾನಾಗಲೇ ತಿಳಿಸಿದಂತೆ ಗ್ರಾಮರ್ ಭಾಗವನ್ನು ಚಿಂತೆ ಮಾಡಬೇಡಿ, ಟೆನ್ಷನ್ ಮಾಡಬೇಡಿ. ಎಷ್ಟು ಸಾಧ್ಯವೋ ಅಷ್ಟನ್ನು ಓದ್ಕೊಳ್ಬ ಓದ್ಕೊಳ್ಳುವ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅನಟಾನಮಸ್ ಮತ್ತು ಸಿನಾನಿಮಸ್ ಎನ್ನುವಂಥದ್ದು ವಿರೋಧಾರ್ಥಕ ಪದ ಮತ್ತು ಸಮಾನಾರ್ಥಕ ಪದವನ್ನು ಬರೆಯುವಂಥದ್ದು ತುಂಬಾ ಇಂಪಾರ್ಟೆಂಟ್, ಕೊಟ್ಟೇ ಕೊಡ್ತಾರೆ. ಅದೊಂದು ಭಾಗ ಇದ್ದೇ ಇರುವಂಥದ್ದು ಗ್ರಾಮರಲ್ಲಿ. ಅದಾದ ಮೇಲೆ ಒನ್ ವರ್ಡ್ ಸಬ್ಸ್ಟಿಟ್ಯೂಟ್ ಇರುವಂಥದ್ದು, ಅದು ಕೂಡ ಹಾಗೆ ಆ ಪ್ರಶ್ನೆ ಇದ್ದೇ ಇರುವಂತಹ ಒಂದು ಪ್ರಶ್ನೆ. ಅದನ್ನು ಅವರು ಅದರಲ್ಲಿ ಅದರಲ್ಲಿ ಕೊಡುವಂತಹ ಟಾಪಿಕ್ಸ್ ಬೇರೆ ಇರ್ಬೋದು, ಬಟ್ ಆ ಒಂದು ವಿಷಯ ಇದೇ ಆಗಿರ್ತದೆ. ಆದ್ದರಿಂದ ಎರಡು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಗ್ರಾಮರ್ಗಳದು. ಇನ್ನು ಉಳಿದಂತಹ ಗ್ರಾಮಗಳನ್ನು ನೋಡಿದರೆ ನನಗೂ ಕೂಡ ಅದು ಅಷ್ಟೇನು ಅರ್ಥ ಆಗಿರಲಿಲ್ಲ. ನಾನು ಕೂಡ ಗ್ರಾಮರ್ನ ಬಗ್ಗೆ ಅಷ್ಟೇನು ಯೋಚನೆ ಕೂಡ ಮಾಡಲಿಲ್ಲ. ಕೆಲವೊಂದನ್ನು ಸರಿಯಾಗಿ ಕಲಿತ್ಕೊಂಡು ಹೋಗಿದ್ದೆ ಅಷ್ಟೇ. ಉಳಿದಂಥದ್ದನ್ನು ನಾಟಕವನ್ನು ಸರಿಯಾಗಿ ಕಲಿತಿದ್ದೆ, ಸಮ್ಮರಿಯನ್ನು. ಅದಾದ ನಂತರ ಮೂರು ಪಾಠವನ್ನು ಸರಿಯಾಗಿ ಕಲಿತಿದ್ದೆ, ಆರು ಪದ್ಯವನ್ನು. ಇಷ್ಟು ಆರು ಪದ್ಯ, ಮೂರು ಪಾಠ, ಒಂದು ನಾಟಕ, ಇಷ್ಟನ್ನು ಕಲಿತ್ರೆ ಖಂಡಿತವಾಗಿಯೂ ಕೂಡ ಪಾಸಾಗ್ತೀರ, ಏನು ಚಿಂತೆ ಬೇಡ. ಆದರೆ ಇಷ್ಟನ್ನು ಕೂಡ ನೀವು ಕಲೀಲೇಬೇಕು. ಕಷ್ಟಪಟ್ಟಾದರೂ ಕೂಡ, ಇಷ್ಟ ಇಲ್ಲದಿದ್ದರೂ ಕೂಡ, ಕಷ್ಟಪಟ್ಟಾದರೂ ಕೂಡ ನಾವು ಕಲೀಲೇಬೇಕು. ಯಾಕಂದರೆ ನಮಗೆ ಪದವಿ ಸಿಗಬೇಕು ಅಂತಾದರೆ ನಾವು ಈ ಒಂದು ಹಠ ಸಾಧನೆಯನ್ನು ಮಾಡಲೇಬೇಕು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾನು ಕನ್ನಡ ಮತ್ತು ಇಂಗ್ಲೀಷ್ ಸಮ್ಮರಿಯನ್ನು ಶಾರ್ಟಾಗಿ ತಿಳಿಸ್ಕೊಡ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.